ಅವಳ ಒಂದು ಮುತ್ತು ಐವತ್ತು ಸಾವಿರ ರೂಪಾಯಿಯಂತೆ. ಈ ರೀತಿ ಉದ್ಯಮಿಯೊಬ್ಬನನ್ನ ಹನಿ ಟ್ರಾಪ್ ಮಾಡೋಕೆ ಹೋಗಿದ್ದ ಶಿಕ್ಷಕಿ ಹಾಗೂ ಮತ್ತಿಬ್ಬರು ಪೊಲೀಸರ ಅತಿಥಿಗಳಾಗಿದ್ದಾರೆ. ಒಂದು ಮುತ್ತಿನ ಕತೆ ಹೇಳ್ತೀನಿ ಕೇಳಿ. ಈ ಒಂದು ಘಟನೆ ನಡೆದಿರೋದು ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ನಲ್ಲಿ. ಎಸ್, ಶಿಕ್ಷಕಿ ಶ್ರೀದೇವಿ ಅನ್ನೋಳು ಒಂದು ಪ್ರೀ ಸ್ಕೂಲ್ ಅನ್ನ ನಡೆಸ್ತಾ ಇರ್ತಾಳೆ. ದಿನಾಗ್ಲೂ ತಮ್ಮ ಮಕ್ಕಳನ್ನ ಬಿಡೋಕೆ ಬಂದ ಉದ್ಯಮಿ ರಾಕೇಶ್ ಪರಿಚಯ ಆಗುತ್ತೆ. ಸೊ ಈ ಪರಿಚಯದಲ್ಲಿ ಶ್ರೀದೇವಿ ಶಿಕ್ಷಕಿ ರಾಕೇಶ್ ಬಳಿ ನಾಲ್ಕು ಲಕ್ಷ ರೂಪಾಯಿ ಸಾಲವನ್ನ ಪಡೆದುಕೊಂತಾಳೆ. ಸೊ ಯಾವಾಗ ರಾಕೇಶ್ ಮತ್ತೆ ಸಾಲ ವಾಪಸ್ ಕೊಡೋಕೆ ಕೇಳ್ತಾನೋ ಆಗ ನನ್ನ ಬಳಿ ದುಡ್ಡಿಲ್ಲ, ನೀವು ಕೂಡ ಪಾರ್ಟ್ನರ್ ಆಗಿ ಸ್ಕೂಲಲ್ಲಿ ಅಂತ ಕೇಳ್ತಾರೆ. ಸೊ ಈ ರೀತಿ ಪರಿಚಯ ಸಲುಗಿಯಾಗಿ ಮಾರ್ಪಡುತ್ತೆ. ನಂತರ ಈ ಖತರ್ನಾಕ್ ಶಿಕ್ಷಕಿ ಶ್ರೀದೇವಿ ರಾಕೇಶ್ಗೆ ಕಿಸ್ ಅನ್ನ ಕೊಟ್ಟು ಐವತ್ತು ಸಾವಿರ ರೂಪಾಯಿಗೆ ಬ್ಲಾಕ್ ಮೇಲ್ ಮಾಡ್ತಾಳೆ. ನಂತರ ನಿಮ್ಮ ಮಕ್ಕಳ ಟಿ ಸಿ ಕೊಡ್ತೀನಿ ಬನ್ನಿ ಅಂತ ಸ್ಕೂಲ್ ಹತ್ರ ಕರೆಸ್ಕೊಂಡು ಒಂದು ಕೋಟಿ ರೂಪಾಯಿಗೆ ಬ್ಲಾಕ್ ಮೇಲ್ ಮಾಡ್ತಾರೆ ಆ ಶಿಕ್ಷಕಿ ಮತ್ತು ಅವಳ ಜೊತೆ ಇನ್ನಿಬ್ರು ಸಾಗರ್ ಮತ್ತೆ ಗಣೇಶ್ ಅನ್ನೋರು ಕೂಡ ಇರ್ತಾರೆ. ಸೊ ನೀವೇನಾದ್ರೂ ಒಂದು ಕೋಟಿ ಕೊಟ್ಟಿಲ್ಲ ಅಂದ್ರೆ ನಮ್ಮ ಖಾಸಗಿ ವಿಡಿಯೋವನ್ನ ನಿಮ್ಮ ಹೆಂಡತಿಗೆ ಮತ್ತು ಕುಟುಂಬದವರಿಗೆ ಲೀಕ್ ಮಾಡ್ತೀವಿ ಅಂತ ಬೆದರಿಸ್ತಾರೆ. ಆಗ ರಾಕೇಶ್ ನನ್ನ ಬಳಿಯಷ್ಟು ದುಡ್ಡಿಲ್ಲ ಅಂದಾಗ ಫೈನಲಿ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಡೀಲ್ ಮಾಡ್ಕೊಂತಾರೆ. ಸೊ ದುಡ್ಡನ್ನ ತಗೊಂಡು ವಾಪಸ್ ಕಳಿಸ್ತಾರೆ. ಅಷ್ಟಕ್ಕೆ ಸ್ಟಾಪ್ ಆಗದೆ ಇರುವಂತಹ ಶ್ರೀದೇವಿ ಮತ್ತೆ ಮತ್ತೆ ಕಾಲ್ ಮಾಡಿ ಟಾರ್ಚರ್ ಮಾಡ್ತಾ ಇರ್ತಾಳೆ. ಸೊ ಇದರಿಂದ ಬೇಸತ್ತ ಉದ್ಯಮಿ ರಾಕೇಶ್ ಬೆಂಗಳೂರಿನ ಸಿಸಿಬಿಗೆ ದೂರನ್ನ ಕೊಡ್ತಾರೆ. ಸದ್ಯ ಆ ಶಿಕ್ಷಕಿ ಶ್ರೀದೇವಿ, ಸಾಗರ್ ಮತ್ತು ಗಣೇಶ್ನನ್ನ ಸಿಸಿಬಿ ಪೊಲೀಸರು ಬಂಧಿಸಿದ್ದು ಹೆಚ್ಚಿನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಈ ಮಧ್ಯೆ ಈ ರೀತಿಯ ಹನಿ ಟ್ರಾಪ್ನಂತಹ ಪ್ರಕರಣಗಳು ಹೆಚ್ಚಾಗಿದ್ದು ಯುವಕರು, ಪುರುಷರು ಸ್ವಲ್ಪ ಎಚ್ಚರವಾಗಿರಿ. ಸ್ವಲ್ಪ ಯಾಮಾರಿದ್ರು ಬೀಳತ್ತೆ ನಿಮ್ ಜೇಬಿಗೆ ಕತ್ರಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ you times Kannada.